ವೀಕ್ಷಕರೇ, ನಿಮಗೆಲ್ಲ ಭಗವಾನ್ ಶ್ರೀಕೃಷ್ಣ ತನ್ನ ತಲೆಯ ಬಳಿ ನವಿಲುಗರಿಯನ್ನ ಇಡುವ ಹಿಂದಿನ ಕಾರಣ ಗೊತ್ತಾ? ಹಾಗಾದರೆ ಬನ್ನಿ ಈ ವಿಡಿಯೋದಲ್ಲಿ ನೋಡೋಣ. ತ್ರೇತಾಯುಗದಲ್ಲಿ ಶ್ರೀರಾಮನು ತನ್ನ ವನವಾಸದಲ್ಲಿ ಕಾಡಿನ ಮಧ್ಯೆ ಹೋಗುತ್ತಿರುವಾಗ ಸೀತಾಮಾತೆಗೆ ಬಾಯಾರಿಕೆ ಆಗುತ್ತೆ. ಸುತ್ತ ಎಲ್ಲಿ ಹುಡುಕಿದರೂ ಸಹ ರಾಮನಿಗೆ ನೀರೇ ಸಿಗೋದಿಲ್ಲ. ಆಗ ತಕ್ಷಣವೇ ಅಲ್ಲಿದ್ದ ಒಂದು ನವಿಲು ಬಂದು, ನನಗೆ ನೀರಿನ ಮಾರ್ಗ ಗೊತ್ತು, ನನ್ನನ್ನು ಹಿಂಬಾಲಿಸಿ ಎಂದು ಹೇಳುತ್ತಾ ತನ್ನ ಒಂದೊಂದೇ ನವಿಲುಗರಿಯನ್ನು ಕಿತ್ತು ಹಾಕುತ್ತಾ ದಾರಿಯುದ್ದಕ್ಕೂ ಮುಂದೆ ಹೋಗುತ್ತೆ. ಆ ಪುಕ್ಕಗಳನ್ನು ಹಿಂಬಾಲಿಸುತ್ತಾ ರಾಮ, ಸೀತೆ, ಲಕ್ಷ್ಮಣರು ಒಂದು ಸರೋವರನ ಮುಟ್ಟುತ್ತಾರೆ. ನೀರು ಕುಡಿದು ದಣಿವಾರಿಸಿಕೊಳ್ಳುತ್ತಾರೆ. ಶ್ರೀರಾಮ ನವಿಲಿನ ನಿಷ್ಠಾವಂತ ಭಕ್ತಿಗೆ ಮೆಚ್ಚಿ, ನಾನು ನಿನ್ನ ಸಹಾಯವನ್ನ ಎಂದಿಗೂ ಮರೆಯೋದಿಲ್ಲ, ನಿನ್ನ ಋಣವನ್ನ ಮುಂದಿನ ಜನ್ಮದಲ್ಲಿ ತೀರಿಸುತ್ತೇನೆ ಎಂದು ವರವನ್ನು ನೀಡುತ್ತಾನೆ. ಅದಕ್ಕಾಗಿಯೇ ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನಾಗಿ ಜನಿಸಿ ತನ್ನ ಜೀವನದ ಉದ್ದಕ್ಕೂ ನವಿಲುಗರಿಯನ್ನ ತನ್ನ ತಲೆಯ ಮೇಲೆ ಇಟ್ಟುಕೊಂಡು ಕೊಟ್ಟಿದ್ದ ವರವನ್ನು ಕಾಪಾಡಿಕೊಳ್ಳುತ್ತಾನೆ.